ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ, ದೊಡ್ಡ ಮಟ್ಟಕ್ಕೆ ಹಿಟ್ ಆಗಲಿ ಸಾಂಗ್.
ಕಂಫರ್ಟ್ ಝೋನ್ ಇಂದ ಹೊರಗಡೆ ಬಂದು ಡಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿಸಿರೋ ತರ ಇದೆ, ಏನ್ ಹೇಳ್ತೀರಾ?
ಹೌದು, ಆಕ್ಚುಲಿ ನಮ್ಮ ಪ್ರವೀರ್ ಅವರು ಬಾಡಿ ಲ್ಯಾಂಗ್ವೇಜ್ ತುಂಬಾ ಕಷ್ಟ ಇತ್ತು ಸ್ಟಾರ್ಟಿಂಗ್. ಸೊ ಒನ್ ಮಂತ್ ಡೈಲಿ ಬಂದು ಒನ್ ಮಂತ್ ಡೈಲಿ ಬಂದು ಪ್ರಾಕ್ಟೀಸ್ ಮಾಡಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. Thank you so much Praveen first. And ತುಂಬಾ ಖುಷಿ ಆಗ್ತದೆ ಆಕ್ಚುಲಿ ಇಲ್ಲಿ ನಿಮ್ಮ ಮುಂದೆ ಮಾತಾಡೋದಕ್ಕೆ. And thank you Jayaram sir and Surag, thank you so much. ನನಗೊಂದು ಆಪರ್ಚುನಿಟಿ ಕೊಡೋದಕ್ಕೆ thank you so much. ಆಮೇಲೆ it was and song ಬಂದ್ಬಿಟ್ಟು it was very trippy and crazy song. First ನಾನು ಕೇಳುವಾಗನೇ ನನಗೆ ತುಂಬ ನನಗೆ ಡ್ಯಾನ್ಸ್ ಮಾಡಬೇಕು ಅಂತ ಒಂದು ಇದು ಬಂತು. And thank you, thank you so much.
Thank you, thank you sir. ನಮ್
ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನಕುಲ್ ಅವ್ರ ಜೊತೆ ಎರಡನೇ ಸಲ ಕೆಲಸ ಮಾಡಿದ್ದು. ಅವರು ಆರ್ಟಿಸ್ಟ್ಗೆ ಕೊಡೋ ಫ್ರೀಡಮ್ ಅದು ತುಂಬ ತುಂಬ, ಅಂದರೆ he makes you feel at home. ತುಂಬ ಕಂಫರ್ಟ್ ಆಗಿರುತ್ತೆ ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೆ. ಆ್ಯಂಡ್ ಹಾಡು ಬರಿಬೇಕಾದ್ರೆ ಕೂಡ ಪ್ರವೀರ್ ಅವರು ಇದ್ದರು, ಸುರಾಗ್ ಅವರು ಇದ್ದರು. ಆ್ಯಂಡ್ ಒಟ್ಟಿಗೆ ಕೂತ್ಕೊಂಡು ಒಂದು ತಂಡದ ಎಫರ್ಟ್, ಆ ಫೀಲಿಂಗ್ ಇದೆಯಲ್ಲ, ನಮ್ಮನ್ನು ಸಿನಿಮಾದ ಒಂದು ತುಂಡಾಗಿ ಮಾಡಿಕೊಂಡು ಮಾಡ್ತೀವಲ್ಲ, ಅದು that is very beautiful.
ಕಾಮಗಾರ್ ಈ ಟ್ರ್ಯಾಕ್ ಮಾಡೋ ಮುಂಚೆ ಒನ್ ವೀಕ್ ಮುಂಚೆ ನಾನು ಇವ್ರಿಗೆ ಸಿಕ್ಕಿದ್ದೆ. ಇವ್ರಿಗೆ ಸಿಕ್ಕಿ ಒನ್ ವೀಕ್ ಆಮೇಲೆ ಇದು ಟ್ರ್ಯಾಕ್ಗೆ ಅಪಾರ್ಚುನಿಟಿ ಸಿಕ್ತು. I would really thank whole film team. ಇದು ತುಂಬಾ ಧನ್ಯವಾದಗಳು ಇದು ಅಪಾರ್ಚುನಿಟಿ ಸಿಕ್ಕೋದಕ್ಕೆ. ಎರಡನೇ ಸಾಂಗ್ ನಾನು ನಕುಲ್ ಅಭ್ಯಂಕರ್ ಅವ್ರ ಜೊತೆ ಮಾಡಿದ್ದೀನಿ. It was a really craziest stuff ಮಾಡೋದಕ್ಕೆ, ಅವ್ರ ಜೊತೆ ಟ್ರ್ಯಾಕ್ ಮಾಡೋಕ್ಕೆ. ಆಸ್ he said, like, ತುಂಬಾ ಫ್ರೀಡಮ್ ಕೊಡ್ತಾರೆ. They will ask us to come out of the zone what we are. ನಾವೇನ್ ಝೋನ್ ಅಲ್ಲಿ ಇದೀವಿ ಅದರಿಂದ ಆಚೆ ಬಂದು ನಾವು ಏನಾದ್ರು ಸ್ಪೆಷಲ್ ಮಾಡಬೇಕು ಟ್ರ್ಯಾಕ್ ಅಲ್ಲಿ. So it should give a craziest vibe. ಕೇಳೋರ್ಗು ಮಜಾ ಬರಬೇಕು, ನೋಡೋರ್ಗು ಮಜಾ ಬರಬೇಕು. ಸೊ ವಿಡಿಯೋ ಆ ಪ್ರಕಾರ ಮಾಡಿದ್ದಾರೆ, ಸಾಂಗ್ ಆ ಪ್ರಕಾರ ಇದೆ. ಅಂಡ್ ಧನ್ಯವಾದಗಳು.
ಕನ್ನಡನೂ ಸೂಪರ್ ಇದೆ ಸರ್.
ಟೆಕ್ನಿಷಿಯನ್ ನನ್ನನ್ನು ಕ್ಲಾಸ್ DOP ಆಗಿ ಈ ಸಾಂಗಲ್ಲಿ ನನ್ನನ್ನು ಬಳಸ್ಕೊಂಡ್ರು. ಆಲ್ರೆಡಿ ನಾನು ಗುಬ್ಬಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಆದರೂ ಒಟ್ಟಿಗೆ ಈ ಸಿನಿಮಾದು ಪ್ರತಿಯೊಂದು ಟೆಕ್ನಿಷಿಯನ್ ವರ್ಕ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದರಿಂದ ನಾನು ಕೊಟ್ಟಿರೋ ರಿಕ್ವೈರ್ಮೆಂಟ್ಸ್ ಏನಿದೆ, ನನ್ನ ಸಾಂಗಿಗೆ ಏನು ಬೇಕು, ಅವರು ಅದನ್ನು ನನಗೆ ಪ್ರೊವೈಡ್ ಮಾಡಿದ್ರು. ಯಾವುದು ಇದಿಲ್ಲ, ಇದಾಗಲ್ಲ ಅಂತ ಏನು ನನಗೆ ಭೇದ ಭಾವ ಮಾಡಲಿಲ್ಲ. And thank you, thank you for supporting me. And All the best for the whole team, and I am looking forward for more. Thank you.
Thank you.
ನಿದ್ದೆ ಬರಂಗಿಲ್ಲ, ಉಲ್ಟ ಪಲ್ಟ ಆಗಿ ಉಲ್ಟಿ ಹೊಡೆದ್ರು ಬರಂಗಿಲ್ಲ, ದಬ್ಬಾಯಿಸ್ಕೊಂಡು ಬಿರಿಯಾನಿ ಬಾಸಿದ್ರು ಬರಂಗಿಲ್ಲ, ನಿದ್ದೆ ಬರಂಗಿಲ್ಲ, ನಿದ್ದೆ ನಿದ್ದೆ ಬರಂಗಿಲ್ಲ.
मरिया मरिया मरिया, ऐसे बमड़िया मार लिया मैं, दुनिया की टेंशन लेको मेरे सिल को डाल लिया मैं, नींद नहीं सो ट्रिप ट्रिप मैं चल रहा ठीक ठीक मैं पूरा सीख सीख।
ಅವ್ರಿಗೆ ಪ್ರಾಬ್ಲಿ ಗೊತ್ತಿತ್ತು ನನಗೆ ಮಾಡಕ್ ಬರಲ್ಲ ಅಂತ, ಅದಕ್ಕೆ ಸಾಂಗ್ ಅಲ್ಲಿ ಹಾಕಿರ್ಲಿಲ್ಲ. ಬಟ್ ನಾನು ಸೆಟಲ್ ಇದೆ ಅಂಡ್ ನನ್ನ ಎಫರ್ಟ್ ನೋಡಿದ್ದೀನಿ ಎಲ್ಲರದ್ದು, ರ್ಯಾಪರ್ಸ್ ಆಗಲಿ, ತಾರಕ್ ಮಾಸ್ಟರ್ ಆಗಲಿ, ನಮ್ಮ ಡೈರೆಕ್ಟರ್ ಸಹಾನಾ, ನಮ್ಮ ಆಕ್ಟರ್, ಎಂಟೈರ್ ಡಾನ್ಸ್ ತುಂಬಾ ಎಫರ್ಟ್ ಹಾಕಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ ಈಗ ನೋಡಕ್ಕೆ. ನಾನು ಆಲ್ರೆಡಿ ತುಂಬಾ ತುಂಬಾ ಒಂದು 100 ಟೈಮ್ಸ್ ನೋಡಿದ್ದೀನಿ ಮುಂಚೆ, ಬಟ್ ಈ ಸ್ಕ್ರೀನಲ್ಲಿ, ಸಾರಿ, ಈ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ ಇನ್ನೂ ಜಾಸ್ತಿ ಖುಷಿ ಆಗ್ತಿದೆ. And yes, I'm very excited. I'm very happy. And thank you everyone, Duniya Vijay sir, Naveenshankar, Ranganath sir, ಎಲ್ಲರಿಗೂ ತುಂಬಾ thank you ಇಲ್ಲಿ ಬಂದಿದ್ದಕ್ಕೆ. ನಮ್ಮ ಪ್ರಮೋಷನ್ ಇವತ್ತಿಂದ ಈ ಸಾಂಗ್ ಮೂಲಕ ಸ್ಟಾರ್ಟ್ ಆಗ್ತಿದೆ. So thanks a lot for being here and supporting our team and to everybody else here, press, media, ಎಲ್ಲರಿಗೂ ತುಂಬಾ thank you. ಇದು ಪ್ರಮೋಷನ್ ತುಂಬಾ ಡಿಫಿಕಲ್ಟ್ ಜರ್ನಿ ಆಗೋಗಿದೆ ನಮ್ಮ ಫಿಲ್ಮ್ ಎಲ್ಲ ಫಿಲ್ಮ್ಸ್ಗೆ. ಸೊ I hope ನಿಮ್ ಎಲ್ಲರ ಸಪೋರ್ಟ್ ನಮ್ಮ ಜೊತೆ ಇರುತ್ತೆ ಈ ಜರ್ನಿಯಲ್ಲಿ. Thank you.
Rishika, ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಸರಿ.
ನಿಮ್ ಪಾತ್ರದ ಬಗ್ಗೆ.
ನನ್ನ ಪಾತ್ರ ಬಗ್ಗೆನಾ? ಸೊ ಅದೇ ಈ ಫಿಲ್ಮಲ್ಲಿ ನಿದ್ರಾದೇವಿ ಪಾತ್ರದಲ್ಲಿ ಬರ್ತೀನಿ. ಆ? ಇಲ್ಲ ಇಲ್ಲ, ನಾನ್ ಇವರಿಬ್ರು ನಿದ್ರೆ ಮಾಡ್ತಿರ್ತಾರೆ. ನಾನ್ ಅವ್ರ, ಹಾ ಹೌದು, ಎಲ್ಲ ಮಲಗ್ಸು.
ಪೂರ್ತಿ ಹೇಳಂಗಿಲ್ಲ ಅವರು.
ಅದೇ ಏನ್ ಹೇಳ್ಬೇಕಂತ ಗೊತ್ತಿಲ್ಲ ಕತೆ ಬಗ್ಗೆ, ಬಟ್ ಹಾ.
ಸರ್, ಇದು ಒಬ್ಬ ನಿದ್ದೆ ಬರ್ದಿರೋ ಹುಡುಗನ ಕತೆ ಸರ್. ಸೊ ಅವನ ಲೈಫಲ್ಲಿ ಏನೇನು ಟ್ರಾಮಾ ಆಗಿರುತ್ತೆ, ಅದರಿಂದ ಹೇಗೆ ಹೊರಗಡೆ ಬರ್ತಾನೆ ಅನ್ನೋದು ಒಂದು ಸ್ಮಾಲ್ ಲೈನ್. ಈ ಸಿನಿಮಾದಲ್ಲಿ ಮೇಜರ್ ಆಗಿ ನಾನು ಲೀನ್ ಆಗಿರ್ಬೇಕಾಗಿತ್ತು, ವೆಯ್ಟ್ ಲೂಸ್ ಮಾಡಬೇಕಾಗಿತ್ತು. ಸೊ ಅದೊಂದು ಒಳ್ಳೆ ಚಾಲೆಂಜ್ ಇತ್ತು. ಹಾಗೆ ಆಕ್ಟಿಂಗ್ ಅಲ್ಲಿ ಆಗಿರ್ಲಿ, ನಾವು 2 ಮಂತ್ಸ್ ಇಂದಾನೆ ನಾವು ರಿಹರ್ಸಲ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಡೈರೆಕ್ಟರ್ ಆಗಿರ್ಲಿ, ಹಾಗೆ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಲಿ, ತುಂಬಾ ಸಪೋರ್ಟಿವ್ ಆಗಿ ನಮಗೆ ರಿಹರ್ಸಲ್ ಏನೇನ್ ಬೇಕು ಎಲ್ಲ ಮಾಡ್ತಿದ್ದಾರೆ.
ಏನ್ ಕೊಟ್ರು ಮಾಡ್ತೀವಿ ಸರ್, ಬಂದಿರೋದು ಮಾಡೋಣ ಅಂತಿಲ್ಲ.
For Praveer Shetty, this debut is really challenging ಅಲ್ವಾ? ಅಂದರೆ, of course you are an actor, but there is an activist in you also. <laughs> Your father, he fights for something. It is important for somebody like a newcomer, how you hold, stand strong as a, ಅಂದರೆ ನಿಮಗೆ ಹೇಗೆ?
ನಾವು ಫೈಟ್ ಮಾಡ್ಕೊಂಡೇ ಬಂದಿದ್ವಿ ಮೇಡಮ್. ಪ್ರೊಡ್ಯೂಸರ್ ಜೊತೆ ಆಗಿರ್ಲಿ, ಡೈರೆಕ್ಟರ್ ಜೊತೆ ಆಗಿರ್ಲಿ, ಕೊರಿಯೋಗ್ರಾಫರ್ ಅವ್ರ ಜೊತೆ ಆಗಿರ್ಲಿ, ಎಲ್ಲರ ಹತ್ರನೂ ಫೈಟ್ ಮಾಡ್ಕೊಂಡೇ ಬಂದಿದ್ದೀವಿ. ಸೊ ಇವಾಗ ಕಂಟೆಂಟ್ ನಿಮ್ಮ ಮುಂದೆ ಬಂದಿದೆ. ಕನ್ನಡ ಜನತೆ ಕೈ ಹಿಡಿಯೋದು ಎಲ್ಲ ನಿಮ್ಗೆ ಬಿಟ್ಟಿದ್ದು ಮೇಡಮ್.
ನಿಮ್ಮ ಪ್ರಿಪರೇಷನ್ ಏನು ಅಂತ ಕೇಳಿದ್ನಿ.
ಈ ಫಿಲ್ಮ್ಗೆ ಒಂದು 10 kg loose ಮಾಡಬೇಕಾಗಿತ್ತು. ಸೊ ಇದು ಒಬ್ಬ ಇನ್ಸಾಮ್ನಿಯಾಕ್ ಆಗಿರೋದ್ರಿಂದ, ಅವ್ನು ನಿದ್ದೆ ಬರ್ದಿರೋದ್ರಿಂದ, ಹಾಗೆ ಒಂದು ಕ್ರಿಕೆಟ್ ಕೋಚ್ ಕ್ಯಾರೆಕ್ಟರ್ ಇದು. ಸೊ ಅದರಿಂದ ನಾನು ಒಂದು 10 kg loose ಮಾಡಬೇಕಾಗಿತ್ತು. ಸೊ ಅದಕ್ಕೆ ಎಲ್ಲ ತಯಾರಿ ಮಾಡಿಕೊಂಡು ಶೂಟ್ ಮಾಡಿದೆ.
That's the only challenge you have.
And also, like, in terms of acting, we had to really get into the skin of the character. So ನಾನು ಮತ್ತೆ ನಮ್ಮ ಡೈರೆಕ್ಟರ್ ಇಬ್ರು ಒಟ್ಟಿಗೆ ಕುತ್ಕೊಂಡು ರಿಹರ್ಸಲ್ಸ್ ಮಾಡಿ, ಹೀರೋನವ್ರ ಜೊತೆನೂ ರಿಹರ್ಸಲ್ ಮಾಡಿ, ಹಾಗೆ ಶೈನ್ ಅವ್ರ ಜೊತೆನೂ ರಿಹರ್ಸಲ್ ಮಾಡಿ, ಒಂದೊಳ್ಳೆ ಫನ್ ಎಕ್ಸ್ಪೀರಿಯನ್ಸ್ ಇತ್ತು ಮೇಡಮ್.
ಆ್ಯಕ್ಟಿಂಗ್ ಕೋರ್ಸ್ ಎಲ್ಲ ಏನು ಮಾಡ್ಕೊಂಡ್ರಂತ?
ಆಕ್ಟಿಂಗ್ ಬೇಸಿಕಲಿ ನಾನು ಬಾಂಬೆಯಲ್ಲಿ ಅನುಪಮ್ ಖೇರಲ್ಲಿ ನನ್ನ ಡಿಪ್ಲೊಮಾನ ಮುಗಿಸಿದೆ. ಸೊ ಅದಾದ ನಂತರ ಜೋಸೆಫ್ ನೀನಾಸಮ್ ಅಂತ ಅವ್ರ ಹತ್ರನೂ ಒಂದು ಕ್ಲಾಸಸ್ ಎಲ್ಲ ತಗೊಂಡು, ಅದಾದ ನಂತರ ಸುರಾಗ್ ಅವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ಒಂದೇ ಲೈನಲ್ಲಿ ನಾವು ಸ್ಟಾರ್ಟ್ ಮಾಡೋದು ಸರ್.
ನಿಮ್ದು ನಾವು ಪೋಸ್ಟರ್ಸ್ ಅಲ್ಲಿ ಅಥವಾ ಗ್ಲಿಮ್ಸ್ ಏನೇನ್ ನೋಡಿದೀವಿ, ಬಿಗ್ ಬಾಸ್ ಅಲ್ಲಿ ನೋಡಿ ಶೈನು, ಬಟ್ ಈ ಸಿನಿಮಾದಲ್ಲಿ ನಿಮ್ದು ಬಹಳ ಫಿಟ್ ಅಂಡ್ ಫೈನ್ ಆಗಿ ಕಾಣಿಸ್ಕೊಂಡಿದ್ದೀರಾ ನೀವು ಕೂಡ. ಪಾತ್ರದ ಬಗ್ಗೆ ಏನ್ ಹೇಳ್ತೀರಾ? ಹಾಡು ಹೆಂಗ ಅನ್ಸ್ತು?
ಹಾಡು ತುಂಬ ಚೆನ್ನಾಗಿದೆ ಪ್ರವೀರ್, ಕಂಗ್ರ್ಯಾಚುಲೇಷನ್ಸ್. ಸೊ ಮೊದಲು ಈ ಸಿನಿಮಾ ಮಾಡಬೇಕು ಅಂತ ಇದ್ದಾಗ ನನಗೆ ಸುರಾಗ್ ಬಂದು ಕತೆ ಎಲ್ಲ ನರೇಟ್ ಮಾಡಿದ್ರು ಆ್ಯಂಡ್ ಯಾವ ರೀತಿ ಸಿನಿಮಾ ಇದೆ ಅಂತ. ಅದ್ರ ಜೊತೆಗೆ ಇಡೀ ಸಿನಿಮಾದ ಪ್ರಾಸೆಸ್ಸಲ್ಲಿ ನಾನು ಪ್ರವೀರ್ ಈ ಪಾತ್ರಕ್ಕೋಸ್ಕರ ಏನೆಲ್ಲ ರೀತಿಯ ತಯಾರಿಗಳನ್ನು ಬೇಕು ಅದನ್ನು ಮಾಡ್ಕೊಳ್ಳೋದನ್ನು ನೋಡಿದ್ದೀನಿ. ಆ್ಯಂಡ್ ಈ ಸಾಂಗನ್ನ ಈ ಸ್ಟೇಜ್ ಮೇಲೆ ಬರೋದಕ್ಕಿಂತ ಮುಂಚೆ ಒಂದ್ಸಲ ಸಾಂಗನ್ನ ನೋಡಿದ್ದೆ. ಆ್ಯಂಡ್ ಇವತ್ತು ಇಲ್ಲಿ ಸ್ವಲ್ಪ ದೊಡ್ಡ ಸ್ಕ್ರೀನ್ ಈ ಸಾಂಗ್ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಒಂದು ಫೈನಲ್ ಸಾಂಗ್ ಅನ್ನ ನೋಡ್ತಾ ಇದ್ದೀನಿ. ಬಟ್ ಅವ್ರು ಹಾಕಿರುವಂತ ಪ್ರತಿಯೊಂದು ಎಫರ್ಟು ಈ ಸಾಂಗ್ ಅಲ್ಲಿ ಕಾಣಿಸ್ತಾ ಇದೆ. ಒಂದು ಚಿತ್ರರಂಗಕ್ಕೆ ಒಬ್ಬ ನಟನಾಗಿ ಎಂಟ್ರಿ ಕೊಡಬೇಕಾದ್ರೆ ಒಂದಿಷ್ಟು ಪೂರ್ವ ತಯಾರಿಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಆ ಪೂರ್ವ ತಯಾರಿಗಳನ್ನ ಸಂಪೂರ್ಣವಾಗಿ ಅವ್ರು 100% ಅನ್ನ ಕೊಟ್ಟು ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಸಾಂಗ್ ಅಲ್ಲಿ ಅವ್ರು ಕೊಟ್ಟಿರುವಂತ ಪರ್ಫಾರ್ಮೆನ್ಸ್ ಸಾಕ್ಷಿ.
ಅಂಡ್ ನನ್ನ ಆಕ್ಟಿಂಗ್ ಮಾಡ್ಬೇಕಾದ್ರೂ ನೋಡಿದ್ದೀನಿ. ಅಂಡ್ ಮತ್ತೆ ನಾವು ಆಕ್ಷನ್ ಮಾಡಿದ್ವಿ, ಜೊತೆಗೆ ಫೈಟ್ಸ್ ಮಾಡಿದ್ವಿ, ಅದ್ರಲ್ಲೂ ನೋಡಿದ್ದೀನಿ. ಪ್ರತಿ ಒಂದು ಹಂತದಲ್ಲೂ, ಪ್ರತಿ ಒಂದು ಚಾಲೆಂಜ್ ಇದ್ದಾಗಲೂ ಕೂಡ ಆ ಚಾಲೆಂಜಿಂಗ್ ಅನ್ನ ಒಂದು ಒಳ್ಳೆ ರೀತಿಯಲ್ಲಿ ಸಂಭಾಳಿಸ್ಕೊಂಡು ಈ ಇಡೀ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ Praveer. So amazing job, bro.
Shine.
Thank you, thank you so much.
ಆ Gubbi ಅವ್ರ ಬಗ್ಗೆ ನಾನು ಮುಂಚೆನೂ ಕೇಳಿದ್ದೆ, ನೋಡಿದ್ದೆ, ಮಾತಾಡಿದ್ದೆ. ಬಟ್ ನಮ್ಮ ಸಿನಿಮಾದಲ್ಲಿ ನೀವು ಕೆಲಸ ಮಾಡಿರೋದು ತುಂಬಾ ಹೆಮ್ಮೆಯ ವಿಚಾರ. Thank you.
For somebody who was trying to work to become a lead hero in a film ಅಂತ.
Yeah, so I've always believed acting is nothing but reacting. So if he has to react well, then he has to get a good actor. So ನನ್ಗನ್ಸಿದ್ದು ಆ ಒಂದು ಜವಾಬ್ದಾರಿನ ನನ್ನ ತಲೆ ಮೇಲೆ ಇಟ್ಟಿದ್ರು, ಅದನ್ನ ಕರೆಕ್ಟ್ ಆಗಿ ನಿಭಾಯಿಸ್ಬೇಕು ಅಂತ ಆ ಪಾತ್ರನ ತಗೊಂಡಿದ್ದೀನಿ, ಅದನ್ನ ನಿಭಾಯಿಸಿದೀನಿ ಅಂತ ನಂಬಿದ್ದೀನಿ.
ನೆಗೆಟಿವ್ ಶೇಡ್ ಏನು ಮಾಡಿದ್ದೀರ ಅದರಲ್ಲಿ ಅಂತ?
ಎಲ್ಲ ಸಾಂಗ್ ಇದು ರಿಲೀಸ್ ಇಲ್ಲ.
ಅಲ್ಲ,
ಇಲ್ಲ, ನಾಡ್ದು ಬಂದಾಗ ಏನಾದ್ರು ಪ್ರಶ್ನೆ ಕೇಳ್ತೀರ, ಅದಕ್ಕೆ ಉತ್ತರ ಕೊಡ್ಬೇಕಲ್ಲ.
ಅಲ್ಲಿ ಕಾಣಿಸ್ತಲ್ಲ, ಅದಕ್ಕೆ ಹೇಳಿದ್ದು. ಯಾರಿಗೂ ಹೊಡೆದು ಬ್ಲಡ್ ಗಿಡ್ ಎಲ್ಲ ಹೊಡೆದು ಯಾರಿಗೂ ಇದು ಮಾಡ್ತಾ ಇದ್ದಾರೆ.
ಕಾಣಿಸ್ತಾ?
ಕಾಣಿಸ್ತಾ ಇಲ್ಲ ಇವಾಗ.
ಅದು ಯಾರ್ದೋ ಬ್ಲಡ್ ಅಂತ ಯಾಕೆ ಅನ್ಕೊಂಡ್ರಿ?
ಅದೇನೆ ಅದೇನೆ.
ನಂದೇ ಆಗಿರ್ಬೋದು. ಮಾತಾಡೋಣ ಇನ್ನು ಅದ್ರ ಬಗ್ಗೆ ಡೀಟೇಲ್ಡ್ ಆಗಿ. Thank you.
Okay, thank you so much.